ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂಥ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಓವರ್ ನೈಟ್ ಅಪ್ಡೇಟ್ಸ್ ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ಅವುಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಸೊ ಆ್ಯಸ್ ಯೂಶುವಲ್ ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆ್ಯಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಗೆಳೆಯರಿ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು, ಸೆವೆಂಟಿ ಫೈವ್ ಪಾಯಿಂಟ್ಸ್ ಅಥವಾ zero point two zero percent positive performance ಕಂಡು ಬಂದಿದೆ. ಸೊ ನಮ್ಮ ಮಾರ್ಕೆಟ್ ತರಾನೇ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಆದರೆ ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒನ್ ತರ್ಟಿ ಪಾಯಿಂಟ್ಸ್ ಅಥವಾ zero point eight two percent positive performance Nasdaq ಅಲ್ಲಿ ಕಂಡು ಬಂದಿದೆ. ನಿನ್ನೆ ನಮ್ಮ I T sector ಅಲ್ಲಿ ಸ್ವಲ್ಪ ಹೆಚ್ಚು ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿತ್ತು. ಇವತ್ತು I T sector ನ ಫೋಕಸ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನೆಕ್ಸ್ಟ್ ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇನ್ಫೋಸಿಸ್ ಎ ಡಿ ಆರ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಕಂಡು ಬಂದಿದೆ. H D F C A D R ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Sorry, I C I C I bank, H D F C ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ವಿಪ್ರೋ ಡೌನ್ ಇದೆ ಸ್ವಲ್ಪ. ಡಾಕ್ಟರ್ ರೆಡ್ಡಿಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. I T sector ಎರಡು ಎ ಡಿ ಆರ್ಗಳು ಕೂಡ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಉಳಿದಂತೆ ಬ್ಯಾಂಕಿಂಗ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರೆಡ್ಡಿಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ನಿನ್ನೆ. ನೆಕ್ಸ್ಟ್ ನಾವು F I S D S activities ಕಡೆ ಬರೋದಾದ್ರೆ ನಿನ್ನೆ ಎಫ್ ಐ ಎಸ್ ಕಡೆಯಿಂದ ಎರಡ್ ಸಾವಿರದ ಐವತ್ತೊಂದು ಕೋಟಿ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ. At the same time D I S ಕಡೆಯಿಂದ ಎರಡ್ ಸಾವಿರದ ಇನ್ನೂರ ಅರವತ್ತು ಕೋಟಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಇವರು ಸೆಲ್ ಮಾಡಿದಷ್ಟನ್ನ ಇವರು ಬೈ ಮಾಡಿದ್ದಾರೆ. ಇಲ್ಲಿವರೆಗೂ ಈ ಮಂತ್ ಅಲ್ಲಿ ಏಳು ಸಾವಿರದ ಇನ್ನೂರ ಅರವತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ F I S. D I S ಅಂತೂ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಮೂವತ್ತು ಸಾವಿರದ ಮುನ್ನೂರ ಏಳು ಕೋಟಿ net buying D I S ಕಡೆಯಿಂದ ಕಂಡು ಬಂದಿದೆ ಇಲ್ಲಿವರೆಗೂ ಈ ತಿಂಗಳಲ್ಲಿ. ಸೊ ನೋಡೋಣ ಇವತ್ತು ಯಾವ ರೀತಿ ಇವರು ಬೈ ಸೆಲ್ಲಿಂಗ್ ಇರುತ್ತೆ ಅಂತ. ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಸರ್ವೋಟೆಕ್ ಪವರ್ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಇಪ್ಪತ್ತು ಚಾರ್ಜಿಂಗ್ ಸ್ಟೇಷನ್ ರೆಡಿ ಮಾಡಲಿಕ್ಕೆ ಆರ್ಡರ್ ಸಿಕ್ಕಿದೆ ನಾಸಿಕ್ ಮುನ್ಸಿಪಲ್ ಕೌನ್ಸಿಲ್ ಇಂದ. ಆ ಕಾರಣಕ್ಕಾಗಿ ಸರ್ವೋಟೆಕ್ ಸುದ್ದಿಯಲ್ಲಿರುತ್ತೆ. ಸರ್ವೋಟೆಕ್ ಲಾಸ್ಟ್ ಟೂ ವೀಕ್ಸ್ ಇಂದ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ. ಒಬ್ಬರು ಓವರ್ಸೀಸ್ ಇನ್ವೆಸ್ಟರ್ ಮೇಲೆ ಇಡಿ ರೈಡ್ ಮಾಡಿ ಅವರನ್ನು ಅರೆಸ್ಟ್ ಮಾಡಿದ್ಮೇಲೆ ಸಾಕಷ್ಟು ಸುದ್ದಿಯಲ್ಲಿತ್ತು. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ಈಗ ಸ್ವಲ್ಪ ಮಟ್ಟಿಗೆ ರಿಕವರಿ ಕೂಡ ಕಂಡು ಬಂದಿದೆ ಡೌನ್ ಇಂದ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಿಸ್ನೆಸ್ ವೈಸ್ ಒಳ್ಳೆ ಕಂಪನಿನೇ, ಬಟ್ ಆ ಒಂದು ಇಶ್ಯೂಗೆ ಡೌನ್ ಆಗಿದೆ, ಜೊತೆಗೆ ಅದೇ ಕಾರಣಕ್ಕೆ ಸುದ್ದಿಯಲ್ಲಿತ್ತು ಕೂಡ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಆರ್ಡರ್ ಸಿಕ್ಕಿರೋದಂತೂ ಒಳ್ಳೆ ನ್ಯೂಸ್. ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ದಿಲೀಪ್ ಬಿಲ್ಡ್ಕಾನ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ನಾನೂರ ಹದಿಮೂರು ಕೋಟಿ ಆರ್ಡರ್ ಸಿಕ್ಕಿದೆ ಮಧ್ಯಪ್ರದೇಶ್ ವಾಟರ್ ರಿಸೋರ್ಸಸ್ ಬೋರ್ಡ್ ಇಂದ. ಆ ಕಾರಣಕ್ಕಾಗಿ ದಿಲೀಪ್ ಬಿಲ್ಡ್ಕಾನ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಆರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸ್ಮಾಲ್ ಕ್ಯಾಪ್ ಕಂಪನಿನೇ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಲ್ಲ ಸ್ಟಾಕ್ಗಳು ಕೂಡ ಕೊಟ್ಟಿದ್ದಾವೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಮೈನಸ್ ಇದೆ ತರ್ಟಿ ಫೈವ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಹಾಗಾಗಿನೇ ಜಸ್ಟ್ ನ್ಯೂಸ್ ಅನ್ನ ನೋಡಿ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬಾರ್ದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದ್ರೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಅದರ ನಂತರ ಕಂಪನಿಯನ್ನ ಮುಂದುವರೆದು ಸ್ಟಡಿ ಮಾಡ್ಬೇಕಾ ಬೇಡವಾ ಅಂತ ಗೊತ್ತಾಗುತ್ತೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬಿಟ್ರೆ ಕಂಪನಿ ಬಗ್ಗೆ ಸಾಕಷ್ಟು ವಿಚಾರಗಳು ಚಾರ್ಟ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ.
ನೆಕ್ಸ್ಟ್ ಟಿ ಸಿ ಎಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಪ್ರಮೋಟರ್ಸ್ ಅಂದ್ರೆ ಟಾಟಾ ಸನ್ಸ್ ಇವತ್ತು ಬ್ಲಾಕ್ ಡೀಲ್ ಮೂಲಕ ಸ್ಟೇಕ್ ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಸುಮಾರು ಒಂಬತ್ತು ಸಾವಿರ ಕೋಟಿ ಮೌಲ್ಯದ ಷೇರುಗಳನ್ನ ಇವತ್ತು ಸೇಲ್ ಮಾಡ್ತಿದ್ದಾರೆ ಅಥವಾ zero point four three percent ನ ಹೋಲ್ಡಿಂಗ್ ಅಂತ ಹೇಳ್ತಿದ್ದಾರೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನಾಲ್ಕು ಸಾವಿರದ ಒಂದು ರೂಪಾಯಿ ಅಂತ ಹೇಳ್ತಿದ್ದಾರೆ ಬ್ಲಾಕ್ ಡೀಲ್ ಪ್ರೈಸ್. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ನಾಲ್ಕು ಸಾವಿರದ ಒಂದು ರೂಪಾಯಿ ಅಂದ್ರೆ ಒಳ್ಳೆ ಡಿಸ್ಕೌಂಟ್ ಅಲ್ಲೇ ಮಾರಾಟ ಮಾಡುವಂತ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಬಟ್ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಕೆಲವೊಂದ್ಸಲ ನಾವು ನೋಡಿದ್ವಿ, ಹಲವಾರು ಸ್ಟಾಕ್ಗಳಲ್ಲಿ ಬ್ಲಾಕ್ ಡೀಲ್ ಆಗಿರುತ್ತೆ, ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಆಗಿರುತ್ತೆ, ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಕೆಲವೊಂದ್ಸಲ ಬ್ಲಾಕ್ ಡೀಲ್ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಆಗಿರುತ್ತೆ, ಆದ್ರೂ ಡೌನ್ ಆಗುತ್ತೆ ಸ್ಟಾಕ್. ಈ ರೀತಿ ವೇರಿಯಸ್ ರಿಯಾಕ್ಷನ್ ಅನ್ನ ಸಾಕಷ್ಟು ಸ್ಟಾಕ್ಗಳಲ್ಲಿ ನೋಡಿದ್ವಿ. ಟಿ ಸಿ ಎಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನೋಡೋಣ ಇವತ್ತು. Next Aditya Birla Sun Life A M C. ಈ ಸ್ಟಾಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒ ಎಫ್ ಎಸ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, eleven point four seven percent stake ಅನ್ನು ಸೇಲ್ ಮಾಡಬಹುದು ಅನ್ನುವಂತ ನ್ಯೂಸ್ ಇದೆ. ಆ ಕಾರಣಕ್ಕಾಗಿ ಸುದ್ದಿ ಇರುತ್ತೆ. ಜೊತೆಗೆ ಫ್ಲೋರ್ ಪ್ರೈಸ್ ನಾನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ. ಯೂಶುವಲಿ ಒ ಎಫ್ ಎಸ್ ಯಾವಾಗ ಬಂದರೂ ಕೂಡ ಡಿಸ್ಕೌಂಟ್ ಅಲ್ಲೇ ಬರುತ್ತೆ. ನಾನೂರ ಎಪ್ಪತ್ತೆರಡು ರೂಪಾಯಿ ಇದೆ ಕರೆಂಟ್ ಮಾರ್ಕೆಟ್ ಪ್ರೈಸ್. ಈಗ ಒ ಎಫ್ ಎಸ್ ಅನೌನ್ಸ್ ಆಗಿರೋದು ನಾನೂರ ಐವತ್ತು ರೂಪಾಯಿಗೆ. ಇದು ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. October twenty twenty one so down ಆಗಿತ್ತು. ಅದರ ನಂತರ ಈಗ ಸ್ವಲ್ಪ ರಿಕವರಿ ಕೂಡ ಕಂಡು ಬಂದಿದೆ. ಸೊ ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯೂಶಲಿ ಡಿಸ್ಕೌಂಟ್ ಅಲ್ಲಿ ಇರೋದ್ರಿಂದ O F S negative reaction ಇರುವಂತ ಚಾನ್ಸಸ್ ಇರುತ್ತೆ. ನಾವು ಸಾಕಷ್ಟು ಕಂಪನಿಗಳಲ್ಲಿ ಈಗಾಗಲೇ ನೋಡಿದ್ವಿ. ಅದೇ ರೀತಿ ರೆಸ್ಪಾನ್ಸ್ ಇದರಲ್ಲೂ ಕೂಡ ಬರುವಂತ ಚಾನ್ಸಸ್ ಇದೆ, ನೋಡೋಣ. ಹಾಗೆ ಒ ಎಫ್ ಎಸ್ ಇವತ್ತು ಇನ್ಸ್ಟಿಟ್ಯೂಷನ್ಸ್ ಓಪನ್ ಇರುತ್ತೆ, ನಾಳೆ ರಿಟೇಲರ್ಸ್ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಅಪ್ಲೈ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನೆಕ್ಸ್ಟ್ ಎಚ್ ಜಿ ಇನ್ಫ್ರಾ. ಈ ಕಂಪನಿ ನಿಮ್ಮ ಫೋಕಸ್ ಅಲ್ಲಿ ಇರಲಿ ಇವತ್ತು. ಕಾರಣ ಕಂಪನಿಗೆ ಸಾವಿರದ ಇಪ್ಪತ್ತಾರು ಕೋಟಿ ಆರ್ಡರ್ ಸಿಕ್ಕಿದೆ ಜೋಧ್ಪುರ್ ವಿದ್ಯುತ್ ನಿಗಮ್ ಲಿಮಿಟೆಡ್ ಇಂದ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಐದು ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಹದಿನೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು two twenty percent maximum performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು H G infra and engineering ಅನ್ನು. ಒಳ್ಳೆ ಆರ್ಡರ್ ಕೂಡ ಕಂಪನಿಗೆ ಇವತ್ತು ಸಿಕ್ಕಿದೆ. ಜೊತೆಗೆ ಇವತ್ತು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ರಡಾರ್ಲಿ ಇಟ್ಕೊಂಡು. ನೆಕ್ಸ್ಟ್ ನೈಬ್. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿನೇ. ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಕಂಪನಿಗೆ ಇಪ್ಪತ್ತೊಂದು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಇನ್ ಕೇಸ್ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ almost three hundred percent maximum, sorry, five years ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಹಾಗೆ ಇತ್ತೀಚೆಗೆ ಸ್ವಲ್ಪ ಡೌನ್ ಫಾಲ್ ಕೂಡ ಆಗಿದೆ ಹೈಯಿಂದ. ನೋಡ್ಬೋದು, around twenty five twenty six percent down ಆಗಿದೆ ನೋಡ್ಬೋದು. ಫ್ಯೂ ಡೇಸ್ ಅಲ್ಲಿ ಡೌನ್ ಆಗಿಬಿಡ್ತವೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು. ಹಾಗಾಗಿನೇ ಇವುಗಳನ್ನ ರಿಸ್ಕಿ ಸ್ಟಾಕ್ಗಳು ಅಂತ ಹೇಳುದು. ಇಪ್ಪತ್ತೊಂದು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ನೀವು ಬೇಕಿದ್ರೆ ಇವತ್ತು ನಿಮ್ಮ ರಡಾರಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರ್ಬೋದು ಅಂತ. ಜೊತೆಗೆ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡ್ಬೋದು ಕೂಡ. ನೆಕ್ಸ್ಟ್ ಪಾರದೀಪ್ ಫಾಸ್ಫೇಟ್ಸ್ ಕಂಪನಿಗೆ ಒಂದು ಬ್ಯಾಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ಗೋವಾದಲ್ಲಿ ತನ್ನ ಯೂನಿಟ್ ಅನ್ನ ಸಾರಿ ಯೂನಿಟ್ ಆಪರೇಷನ್ಸ್ ಅನ್ನ ಸ್ಟಾಪ್ ಮಾಡಿದೆ. ಕಾರಣ ಗ್ಯಾಸ್ ಕಂಪ್ರೆಸರ್ ಬ್ರೇಕ್ ಡೌನ್ ಆಗಿದೆ. ಆ ಕಾರಣಕ್ಕಾಗಿ ಪಾರದೀಪ್ ಫಾಸ್ಫೇಟ್ಸ್ ಸುದ್ದಿಯಲ್ಲಿ ಇರುತ್ತೆ. ಅಂದ್ರೆ ಇವೆಲ್ಲನೂ ಕೂಡ ಟೆಂಪರರಿ ಶಟ್ ಡೌನ್ ಇರುತ್ತೆ, ಅದೇನು ಪರ್ಮನೆಂಟ್ ಶಟ್ ಡೌನ್ ಅಲ್ಲ.
ಒನ್ಸ್ ಅದೆಲ್ಲ ಪ್ರಾಪರ್ ಆಗಿ ರೆಡಿ ಮಾಡಿದ್ಮೇಲೆ ಆಪರೇಷನ್ಸ್ ಅನ್ನ ಶುರು ಮಾಡ್ತಾರೆ. ಸೊ ಟೆಂಪರರಿ ಬ್ಯಾಡ್ ನ್ಯೂಸ್ ಅಷ್ಟೇ, ಲಾಂಗ್ ಟರ್ಮ್ ಅಲ್ಲಿ ಏನು ಇಂಪ್ಯಾಕ್ಟ್ ಮಾಡುವಂತದ್ದಲ್ಲ. ಇದು ಕೂಡ ಒಳ್ಳೆ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಮೇನಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಪ್ರೈಸ್ ಕಮ್ಮಿ ಇದೆ ಅನ್ನೋ ಕಾರಣಕ್ಕೆ ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡ್ಕೋಬೇಡಿ, ಸ್ಟಡಿ ಮಾಡಿ. ಫರ್ಟಿಲೈಸರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಇವತ್ತು ನ್ಯೂಸ್ಗೆ ಸಂಬಂಧಪಟ್ಟಂತೆ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಬಂದಿರೋದಂತೂ ಬ್ಯಾಡ್ ನ್ಯೂಸ್, ಬಟ್ ಶಾರ್ಟ್ ಟರ್ಮ್ಗೆ ಬ್ಯಾಡ್ ನ್ಯೂಸ್ ಅಷ್ಟೇ, ಲಾಂಗ್ ಟರ್ಮ್ಗಲ್ಲ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಪೂನಾವಾಲಾ ಫಿನ್ಕಾರ್ಪ್. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು ನೋಡಬಹುದು. ಎಸ್ಪೆಷಲಿ ಕೊನೆ ಮೊಮೆಂಟ್ ಅಲ್ಲಿ ಬೈಯಿಂಗ್ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿ ಹೊಸ ಮ್ಯಾನೇಜಿಂಗ್ ಡೈರೆಕ್ಟರ್ನ ಅಪಾಯಿಂಟ್ಮೆಂಟ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಆದರೆ ಆ ವ್ಯಕ್ತಿ ಏನಿದ್ದಾರೆ ಅಪಾಯಿಂಟ್ ಮಾಡಿರುವಂತವರು ಅರವಿಂದ್ ಕಪಿಲ್ ಅವರು H D F C bank ಅಲ್ಲಿ ಕೆಲಸ ಮಾಡಿರೋರು. ಸೊ ದೊಡ್ಡ ವ್ಯಕ್ತಿಯನ್ನೇ ಹಿಡಿದಿದ್ದಾರೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಿನ್ನೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡೋಣ ಇವತ್ತು ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. ಸೊ ಹಾಗೆ ಈ ಕಂಪನಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, seventy four percent. Five years ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮ್ಯಾಕ್ಸಿಮಮ್ ಕೂಡ ಚೆನ್ನಾಗಿದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ನಂತರ ರಾಕೆಟ್ ತರ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಮೂವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. Next I R C T C ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಸಿಕಂದ್ರಾಬಾದ್ನ ಡಿಸಾಸ್ಟರ್ ರಿಕವರಿ ಸೈಟ್ ಅಲ್ಲಿ one eighty seven crore project ಅನ್ನ ಅಪ್ರೂವ್ ಮಾಡಿದೆ. ಆ ಕಾರಣಕ್ಕಾಗಿ I R C T C ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇನ್ ಕೇಸ್ ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಡಿ ಕೂಡ ಮಾಡಬಹುದು. ಒಳ್ಳೆ ಕಂಪನಿ, ರೈಲ್ವೆ ಸೆಗ್ಮೆಂಟ್ ಅಲ್ಲಿ monopoly stock. Next Lemon Tree Hotels. Company ತ್ರಿಪುರಾದಲ್ಲಿ ಎಂಬತ್ತು ರೂಮ್ಸ್ ಇರುವಂತ ಹೋಟೆಲ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಲೆಮನ್ ಟ್ರೀ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇವತ್ತು ಬರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ನೆಕ್ಸ್ಟ್ I P ಒಗಳು. Popular Vehicles and Services I P ಒದ listing ಇವತ್ತಿದೆ. Grey market ಅಲ್ಲಿ ನೋಡಬಹುದು, ಟ್ರೇಡ್ ಆಗ್ತಿಲ್ಲ. ಗೊತ್ತಿಲ್ಲ ಎಷ್ಟಕ್ಕೆ ಲಿಸ್ಟ್ ಆಗ್ಬೋದು ಅಂತ, ಲಾಭ ಕೊಡುತ್ತಾ ಲಾಸ್ ಮಾಡುತ್ತಾ ಗೊತ್ತಿಲ್ಲ. ಸೊ ಹಿಂದೆ ಟ್ರೇಡ್ ಆಗ್ತಾ ಇತ್ತು ನೋಡ್ಬೋದು, ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕುವರೆಗೂ. ಅದ ನಂತರ ಝೀರೋ ಆಗ್ಬಿಟ್ಟಿದೆ. ಅಂದ್ರೆ ಟ್ರೇಡ್ ಆಗ್ತಿಲ್ಲ. ಸೊ ಈ ರೀತಿಯ I P ಒಗಳು ಸ್ವಲ್ಪ ರಿಸ್ಕ್ ಅಂತಾನೆ ಅಂದ್ಕೊಳ್ಬಹುದು. ನೋಡೋಣ. ಎಸ್ಪೆಷಲಿ ಇತ್ತೀಚೆಗೆ ಲಿಸ್ಟ್ ಆದಂತ ಮೂರ್ನಾಲ್ಕು I P ಒಗಳು ಇಶ್ಯೂ ಪ್ರೈಸ್ ಗಿಂತ ಕಡಿಮೆಗೆ ಲಿಸ್ಟ್ ಆದವು, ಡಿಸ್ಕೌಂಟ್ ಅಲ್ಲಿ ಲಿಸ್ಟ್ ಆದವು. ಸೊ ನೋಡೋಣ ಇದು ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಇನ್ನು ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಸೊ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಸೆವೆಂಟಿ ನೈನ್ ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ, ಅಥವಾ zero point three six percent. ಇದನ್ನು ನೋಡಿದ್ರೆ ನೆಗೆಟಿವ್ ಸ್ಟಾರ್ಟ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ನಮ್ಮ ಮಾರ್ಕೆಟ್ ಅಲ್ಲಿ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಟ್ರೆಂಡ್ ಅಲ್ಲೇ ಇದಾವೆ. ಸೊ ಇದೆಲ್ಲ ನೋಡಿದ್ರೆ ಒಬ್ವಿಯಸ್ಲಿ ನೆಗೆಟಿವ್ ಓಪನಿಂಗ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನೆಗೆಟಿವ್ ಓಪನ್ ಆಯ್ತು ಅಂದ ತಕ್ಷಣ ನೆಗೆಟಿವ್ ಆಗಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತಲ್ಲ, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬರ್ಬೋದು. ಬಟ್ ಓಪನಿಂಗ್ ನೆಗೆಟಿವ್ ಇರುವಂತ ಚಾನ್ಸಸ್ ಜಾಸ್ತಿ ಇದೆ ಆಸ್ ಆಫ್ now. So ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.